ಆತ್ಮೀಯರೇ, ವ್ಯಾಪಾರ ಮಾಡುವಂಥದ್ದು ಒಂದು ಸವಾಲಿರ್ತದೆ. ಅದರಲ್ಲೂ ಮಹಿಳೆಯರಿಗೆ ತಾನು ಮನೆಯಿಂದ ಕೂತ್ಕೊಂಡು ಏನಾದರೂ ವ್ಯಾಪಾರ ಮಾಡಬೇಕು, ಫ್ರೀ ಟೈಮನ್ನು ಯುಟಿಲೈಸ್ ಮಾಡಬೇಕು ಅಂತ ಹೇಳುವಂತಹ ಬಯಕೆ ಹಲವಾರು ಜನರಿಗಿರ್ತದೆ. ಆ ಬಯಕೆಯನ್ನು ಕೇವಲ ಬಯಕೆ ಅಥವಾ ಆಸೆಯನ್ನು ಕೇವಲ ಆಸೆಯನ್ನಾಗಿ ಇಟ್ಕೊಳ್ಳದೆ ಕಾರ್ಯರೂಪಕ್ಕೆ ತಂದು ತನ್ನ ಮನೆಯವರು ಯಜಮಾನರ ಸಹಕಾರದಿಂದ ಉತ್ತಮ ಗ್ರಾಹಕರಿಗೆ ಸೇವೆ ಕೊಡ್ತಾ ಹೊಸನಗರದಂತಹ ತಾಲೂಕಿನ ಗರ್ತಿಕೆರೆ ಅಂತ ಹೇಳುವಂತಹ ಪುಟ್ಟ ಗ್ರಾಮದಿಂದ ಆನ್ಲೈನ್ ವ್ಯಾಪಾರ ಮಾಡಿ ಇವತ್ತು ದೇಶಾದ್ಯಂತ ಹಲವಾರು ಜನರಿಗೆ ಗ್ರಾಹಕರನ್ನು ಹೊಂದಿರುವಂತಹ ಶಶಿರೇಖಾ ಮೇಡಮ್ ಅವರೊಂದಿಗೆ ಸಂವಾದ ಮಾಡೋಣ. ಒಂದು ವ್ಯಾಪಾರ ಮಾಡಲಿಕ್ಕೆ ಮೈಂಡ್ಸೆಟ್ ಬೇಕು, ಸ್ಕಿಲ್ ಬೇಕು. ಸ್ಕಿಲ್ ಮತ್ತು ಮೈಂಡ್ಸೆಟ್ಟಲ್ಲಿ ಅತಿ ಮುಖ್ಯವಾಗಿರುವಂಥದ್ದು ಮೈಂಡ್ಸೆಟ್. ಇವತ್ತು ಅವರೊಂದಿಗೆ ಮೈಂಡ್ಸೆಟ್ ಬಗ್ಗೆ, ವ್ಯಾಪಾರದ ಬಗ್ಗೆ ಹಲವಾರು ವಿಚಾರಗಳನ್ನು ತಿಳ್ಕೊಳ್ಳೋಣ ಬನ್ನಿ. ಶಶಿರೇಖಾ ಮೇಡಮ್, ಆನ್ಲೈನ್ ಸಾರಿ ಬಿಸ್ನೆಸ್ನಲ್ಲಿ ನಿಮಗೆ ಬಹಳ ಒಳ್ಳೆಯ ಹೆಸರಿದೆ. ಬಹಳಷ್ಟು ಗ್ರಾಹಕರು ನಿಮ್ಮ ಸೇವೆಯನ್ನು ಮೆಚ್ಚಿದ್ದಾರೆ. ಇವತ್ತು ತುಂಬ ನೀವು ಈ ಶಿವಮೊಗ್ಗ ಜಿಲ್ಲೆ ಮತ್ತು ಕರ್ನಾಟಕಾದ್ಯಂತ ತುಂಬ ಪಾಪ್ಯುಲರ್ ಕೂಡ ಆಗಿದ್ದೀರಿ. ನಿಮಗೆ ಈ ಮನೆಯಿಂದಲೇ ಬಟ್ಟೆ ಬಿಸ್ನೆಸ್ ಮಾಡಬೇಕಂತ ಹೇಳಿ ಮಾಡಲಿಕ್ಕೆ ಪ್ರೇರಣೆ ಏನು ಸಿಕ್ಕಿತು?
ಪ್ರೇರಣೆ ಅಂದರೆ ನಾನು ಕೆಲಸ ಬಿಟ್ಟ ನಂತರ ಮನೆಯಲ್ಲಿ ಸುಮ್ಮನೆ ಕೂರಬೇಕಲ್ಲ ಅಂತೇಳಿ. ಯಾಕಂದರೆ ನನಗೆ ಟಿ ವಿ ನೋಡೋ ಅಭ್ಯಾಸ ಇಲ್ಲ, ಮೊಬೈಲ್ ನೋಡೋ ಅಭ್ಯಾಸ ಇಲ್ಲ. ಟೈಮ್ ಹೇಗೆ ಕಳಿಬೇಕು ಅನ್ನೋದು ಗೊತ್ತಿಲ್ಲದೆ ಈ ಒಂದು ಬಿಸ್ನೆಸ್ ನಾನು ಸ್ಟಾರ್ಟ್ ಮಾಡಿರೋದು. ನನಗೆ ಸ್ಟಾರ್ಟ್ ಮಾಡಿದ ತಕ್ಷಣ ನನಗೆ ಅನ್ನಿಸ್ತು, ಮುಂದೆ ಹೇಗೆ ಬೆ ಹೇಗೆ ಹೋಗಬೇಕು ಅನ್ನೋದು ಮಾತ್ರ ನನಗೆ ಗೊತ್ತಾಗಲಿಲ್ಲ. ಸ್ಟಾರ್ಟ್ ಮಾಡಿದೆ ಏನು ಹೇಗೆ ಗೊತ್ತಾಗಬೇಕು ಅನ್ನೋ ಹೋಗಬೇಕು ಅನ್ನೋದು ಗೊತ್ತಾಗಲಿಲ್ಲ. ಆವಾಗ ನನಗೆ ಗೊ ಸಿಕ್ಕಿರೋದು ಮಹೇಶ್ ಸರ್ ಅವರವರ ಲಾ ಆಫ್ ಅಟ್ರಾಕ್ಷನ್ ಸಿಸ್ಟಮ್. ಆ ಸಿಸ್ಟಮ್ನಿಂದ ನನ್ನ ಒಂದು ಜೀವನದಲ್ಲಿ ನಾನು ಅಳವಡಿಸ್ಕೊಂಡು, ನನ್ನ ಬಿಸ್ನೆಸ್ಸಲ್ಲಿ ಅಳವಡಿಸ್ಕೊಂಡೆ. ಹಾಗೆ ಮುನ್ನುಗ್ಗೋಕೆ ಶುರು ಮಾಡಿದೆ. ಆ ಬಿಸ್ನೆಸ್ ಅಲ್ಲಿಗೆ ಕಂಟಿನ್ಯೂ ಆಯಿತು.
ಒಂದು ಬಿಸ್ನೆಸ್ ಅಂತ ಹೇಳಿದರೆ ಹಲವಾರು ಸವಾಲುಗಳು, ಹಲವಾರು ಚಾಲೆಂಜಸ್ಗಳಿರ್ತವೆ. ಸೊ ತಾವು ಈ ಹೊಸನಗರದ ಗರ್ತಿಕೆರೆ ಅಂತ ಹೇಳುವಂತಹ ಪುಟ್ಟ ಸುಂದರ ಹಳ್ಳಿಯಿಂದ ಈ ಆನ್ಲೈನ್ ಬಿಸ್ನೆಸ್ಸನ್ನು ಮಾಡಿ ಕರ್ನಾಟಕಾದ್ಯಂತ, ಅದಲ್ಲದೆ ದೇಶಾದ್ಯಂತ ಇರುವಂತಹ ಕನ್ನಡಿಗರಿಗೆ ನೀವು ಸೇವೆ ಕೊಡ್ತಾ ಇದ್ದೀರಿ. ಸೊ ಏನೇನು ಸವಾಲುಗಳನ್ನು ಫೇಸ್ ಮಾಡಿದ್ದೀರಿ ಮೊದಲಿಗೆ?
ಸವಾಲು ಅಂದರೆ ಸ್ಟಾರ್ಟಿಂಗ್ ಸ್ಟಾರ್ಟ್ ಮಾಡಿದಾಗ ಹೇ ಗೊತ್ತಿರಲಿಲ್ಲ ಸರ್, ಎಲ್ಲಿಂದ ಕಸ್ಟಮರ್ ಬರ್ತಾರೆ, ಹೇಗೆ ಮಾಡಬೇಕು ಏನೂ ಗೊತ್ತಿರಲಿಲ್ಲ. ಯಾಕಂದರೆ ಇವಾಗಲೂ ನಾನು ಆಫ್ಲೈನಿಗೆ ಅಕ್ಕಪಕ್ಕದಲ್ಲಿ ಹೆಚ್ಚು ಕಸ್ಟಮರ್ಸ್ ನನಗೆ ಇಲ್ಲ, ಬೇರೆ ಕಡೆಯಿಂದನೇ ಕಸ್ಟಮರ್ಸ್. ಹೇಗೆ ಅಂದರೆ ಸ್ಟಾರ್ಟಿಂಗ್ ಆನ್ಲೈನಲ್ಲಿ ಶುರು ಮಾಡಿದೆ, ಮಾಡೋದೇನೋ ಮಾಡಿದೆ, ಬಟ್ ಅಲ್ಲಿ ಹೇಗೆ ಮಾಡಬೇಕು, ಬರೀ ಆಫ್ ಇದ್ರ ವಾಟ್ಸಪ್ಪಲ್ಲಿ ಮಾತ್ರ ಮಾಡಿಕೊಂಡ್ರೆ ಸಾಕಾಗಲ್ಲ ಅಂತ ಹೇಳಿ ಫೇಸ್ಬುಕ್ಕಲ್ಲಿ ಅಪ್ಡೇಟ್ ಮಾಡಿದೆ. ಫೇಸ್ಬುಕ್ಕಲ್ಲಿ ಅಪ್ಡೇಟ್ ಮಾಡಿದಾಗ ಅಲ್ಲಿ ಬೇರೆ ಬೇರೆ ಕಡೆಯವರು ಕಸ್ಟಮರ್ಸ್ ಎಲ್ಲ ನೋಡೋಕೆ ಶುರು ಮಾಡಿದ್ರು. ಅವ್ರು ನೋಡಿದ ಮೇಲೆ ಅಲ್ಲಿ ಕಾಂಟ್ಯಾಕ್ಟ್ ನಂಬರ್ ಕೇಳಿ ಹಾಗೆ ಇದು ಆರ್ಡರ್ಸ್ ಕೊಡೋಕೆ ಶುರು ಮಾಡಿದ್ರು. ಆರ್ಡರ್ಸ್ ಕೊಟ್ಟ ಮೇಲೆ ವೆಂಡರ್ ಥ್ರೂ, ಯಾಕಂದರೆ ಎಲ್ಲದನ್ನೂ ಮನೇಲಿ ಇಟ್ಕೊಳ್ಳಿಕ್ಕೆ ಆಗಲ್ಲ ಅಂಥೇಳಿ ವೆಂಡರ್ಸ್ ಥ್ರೂ ನಾನು ಬಿಸ್ನೆಸ್ಸನ್ನು ಸ್ಟಾರ್ಟ್ ಮಾಡಿದೆ. ವೆಂಡರ್ಸ್ ನನಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ. ಸ್ಟಾರ್ಟಿಂಗ್ ಹೇಗೆ ಮಾಡಬೇಕು ಅನ್ನೋ ಪಾಪ ಅವರು ನನಗೆ ನನಗೆ ಅವರಾಗಿ ಹೇಳ್ಕೊಟ್ಟಿದ್ದಾರೆ, ಅವರು ಹೇಳ್ಕೊಟ್ಟು ನನ್ನನ್ನು ಮುಂದೆ ತಂದಿದ್ದಾರೆ ಇಲ್ಲಿವರೆಗೆ.
ಒಂದು ಮಾತಿದೆ ಏನಂತ ಹೇಳಿದರೆ, ಒಂದು ಯಶಸ್ವಿ ವ್ಯಕ್ತಿಯ ಹಿಂದೆ ಅವನ ಮನೆಯವರ ಸಹಕಾರ ಇರುತ್ತೆ ಅಂತ ಹೇಳಿ. ಇವತ್ತು ನಮ್ಮೊಂದಿಗೆ ಯಶಸ್ವಿ ಮಹಿಳೆ ಇದ್ದಾರೆ. ಅವರಿಗೆ ಅವರ ಆನ್ಲೈನ್ ಬಿಸ್ನೆಸ್ನಲ್ಲಿ ಅವರ ಮನೆಯವರ ಸಹಕಾರ ಹೇಗೆ ಸಿಗತ್ತೆ? ಸಹಕಾರ ಕೊಡ್ತಾ ಇದ್ದಾರೆ ಅವರು?
ಹೌದು ಸರ್, ಮನೆಯವರು ಯಜಮಾನರು ತುಂಬ ಸಹಕಾರ ಕೊಡ್ತಾ ಇದ್ದಾರೆ. ಯಾಕಂದರೆ ನಾವು ನಮ್ಮ ಮನೇಲಿರೋದು ನಾನು, ನನ್ನ ಗಂಡ, ನನ್ನಿಬ್ಬರು ಮಕ್ಕಳಷ್ಟೇ. ಯಾಕಂದರೆ ನನಗೆಲ್ಲ ಪ್ಯಾಕಿಂಗೆಲ್ಲ ಮಾಡಿರ್ತೀನಿ ಮನೇಲಿ, ಮಕ್ಕಳು ನೋಡಿಕೊಂಡು ನಾನು ಈ ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ದು. ಹಾಗಾಗಿ ನಾನು ಪ್ಯಾಕಿಂಗೆಲ್ಲ ಏನು ಮಾಡಿರ್ತೀನಿ ಅದನ್ನು ಕೊರಿಯರ್ಗೆ ಹೋಗಿ ಅಲ್ಲಿ ಕಳಿಸಿ ಬರೋದು, ಪೋಸ್ಟ್ ಮಾಡೋದು ಎಲ್ಲ ನನ್ನ ಹಸ್ಬೆಂಡೇ ಮಾಡ್ತಾರೆ ಅದನ್ನೆಲ್ಲ. ಅದ್ರ ಜೊತೇಲಿ ನನ್ನ ಇಬ್ಬರು ಮಕ್ಕಳು, ಅವರು ನಾನು ಏನು ಪ್ಯಾಕಿಂಗ್ ಮಾಡೋಕ್ಕೆ ಕೂತ್ಕೊಂಡೆ ಅಂದರೆ ಅವರೊಂದು ಕವರ್ ತಂದು ಕೊಡೋದಾಗಲಿ ಏನೋ ಒಂದು ಅವರು ನನಗೆ ಹೆಲ್ಪ್ ಮಾಡ್ತಾ ಇರ್ತಾರೆ. ಬಟ್ ನಾ ನಾನು ಒಬ್ಬಳೇ ಇದನ್ನು ಮಾಡಿದ್ದೀನಿ ಅಂತ ಅನಿಸ್ತಿಲ್ಲ. ನನ್ನ ಮಕ್ಕಳು, ನನ್ನ ಗಂಡ ಎಲ್ಲರೂ ನನಗೆ ತುಂಬ ಸಪೋರ್ಟ್ ಆಗಿದ್ದಾರೆ.
ಶಶಿರೇಖಾ ಮೇಡಮ್, ಇವತ್ತು ಆನ್ಲೈನ್ ಬಿಸ್ನೆಸ್ನಲ್ಲಿ ಗ್ರಾಹಕರನ್ನು ತಗೊಳ್ಳುವಂಥದ್ದು ಒಂದು ದೊಡ್ಡ ಸವಾಲು. ತಾವು ತಮ್ಮ ಆನ್ಲೈನ್ ಬಿಸ್ನೆಸ್ಸಿಗೆ ಗ್ರಾಹಕರನ್ನು ಆಕರ್ಷಿಸಲು ಗ್ರಾಹಕರು ಬರಬೇಕಾದ್ರೆ ಏನು ಮಾಡ್ತೀರಿ?
ಗ್ರಾಹಕರು ಬರಬೇಕು ಅಂದರೆ ನಾವು ಉತ್ತಮ ಸೇವೆ ಕೊಡಬೇಕು ಸರ್. ಫಸ್ಟ್ ಉತ್ತಮ ಸೇವೆ ಕೊಡಬೇಕು. ಅವರು ಈಗ ಏನೋ ಒಂದು ಮೆಸೇಜ್ ಮಾಡ್ತಾರೆ, ಈ ಸ್ಯಾರಿ ಬೇಕು ಅಂತ ಏನೋ ಒಂದು ಮೆಸೇಜ್ ಮಾಡ್ತಾರೆ. ನಾವು ತುಂಬ ರಿಪ್ಲೈ ಮಾಡೋದು ಲೇಟ್ ಮಾಡಬಾರ್ದು, ಬೇಗ ಬೇಗ ರಿಪ್ಲೈ ಮಾಡಬೇಕು. ಅವ್ರ ಜೊತೆ ಮತ್ತು ತುಂಬ ರ್ಯಾಶಾಗಿ ಮಾತಾಡೋದು ಆ ಟೈಪ್ ಏನೂ ಇಟ್ಕೊಳ್ಬಾರ್ದು, ತುಂಬ ನೀಟಾಗಿ ಮಾತಾಡಬೇಕು. ಮತ್ತು ಹಾಗೆ ಅವರಿಗೆ ಒಳ್ಳೆ ಒಳ್ಳೆ ಪ್ರಾಡಕ್ಟ್ ಕೊಟ್ಟರೆ, ಕ್ವಾಲಿಟಿ ಚೆನ್ನಾಗಿದ್ದರೆ ಅದು ಮತ್ತೆ ಮತ್ತೆ ಅವ್ರು ನಮ್ಮನ್ನು ಹುಡ್ಕೊಂಡು ಬಂದೇ ಕೊಡ್ತಾರೆ. ಏನು ಒಬ್ಬರು ಕಸ್ಟಮರ್ ಏನು ಬರ್ತಾರೆ ರಿಪೀಟೆಡ್ ಮತ್ತೆ ಮತ್ತೆ ಆರ್ಡರ್ಸ್ ಕೊಡೋಕ್ಕೆ ಶುರು ಮಾಡ್ತಾರೆ.
ಗ್ರಾಮೀಣ ಭಾಗದಿಂದ ಬಿಸ್ನೆಸ್ ಮಾಡುವಂಥದ್ದು ಒಂದು ಚಾಲೆಂಜ್. ಅದರಲ್ಲೂ ಸಹ ಗ್ರಾಮೀಣ ಭಾಗದಿಂದ ಆನ್ಲೈನ್ ಬಿಸ್ನೆಸ್ ಮಾಡುವಂಥದ್ದು ಇನ್ನಷ್ಟು ಚಾಲೆಂಜ್. ಸೊ ತಾವು ಗ್ರಾಮೀಣ ಭಾಗದಿಂದ ಈ ಬಿಸ್ನೆಸ್ ಮಾಡಲಿಕ್ಕೆ ಬೇರೆ ಯಾವ ರೀತಿಯ ಮೆಥಡ್ಸ್ಗಳನ್ನು ತಾವು ಬಳಸ್ತೀರಿ? ಸೋಷಿಯಲ್ ಮೀಡಿಯಾ ಮಾತ್ರನಾ ಅಥವಾ ಬೇರೆ ಏನಾದರೂ ಬಳಸ್ತೀರಾ?
ಸೋಷಿಯಲ್ ಮೀಡಿಯಾ ಅಂದರೆ ನಾನು ಫೇಸ್ಬುಕ್ಕಲ್ಲಿ ಆ್ಯಡ್ ಹಾಕ್ತಾಯಿದ್ದೆ ಸರ್. ಹಾಗೆ ಮತ್ತು ನೆಕ್ಸ್ಟ್ ಇದರಲ್ಲಿ ಇನ್ಸ್ಟಾಗ್ರಾಮಲ್ಲೇ ಆ್ಯಡ್ ಹಾಕ್ತಾಯಿದ್ದೆ. ನಾನು ಸ್ಟಾರ್ಟಿಂಗಲ್ಲಿ ಇನ್ಸ್ಟಾಗ್ರಾಮ್ I D ಇರಲಿಲ್ಲ. ರೀಸೆಂಟ್ ಒಂದು ಫೋರ್ ಮಂತ್ ಬ್ಯಾಕಲ್ಲಿ ಇನ್ಸ್ಟಾಗ್ರಾಮ್ I D ಮಾಡಿಕೊಂಡು ಅಲ್ಲಿ ನಾನು ಪೋಸ್ಟ್ ಹಾಕೋಕ್ಕೆ ಶುರು ಮಾಡಿದೆ. ಅಲ್ಲಿ ನನಗೆ ಹೊಸ ಹೊಸ ಕಸ್ಟಮರ್ಸು ತುಂಬ ಜನ ಸಿಕ್ಕಿದ್ದಾರೆ. ಈಗ ಹೈದ್ರಾಬಾದ್ ಇರ್ಬೋದು, ಚೆನ್ನೈ, ಮತ್ತು ಈ ಕಡೆ ಮಹಾರಾಷ್ಟ್ರ ಅಂತ ಆ ಕಡೆ ಎಲ್ಲ ಏನು ಕಸ್ ತುಂಬ ಜನ ಕಸ್ಟಮರ್ಸ್ ಇದ್ದಾರೆ. ಯಾಕಂದರೆ ನನಗೆ ಹಿಂದಿ ಬರೋದಿಲ್ಲ. ಹಿಂದಿ ಬರಲಿಲ್ಲ ಅಂದರೂ ಅವ್ರ ಜೊತೆಲ್ಲ ನಾನು ತುಂಬ ಬಿಸ್ನೆಸ್ ಮಾಡ್ತಾಯಿದ್ದೀನಿ. ಈಗ ಮತ್ತು ಚೆನ್ನೈ ಕಡೆ ಇದ್ದಾರೆ, ತಮಿಳ್ನಾಡು, ಕೆಲವರು ತಮಿಳು ಬಿಟ್ಟು ಬೇರೆ ಮಾತಾಡೋದಿಲ್ಲ ಅಂತ ಕಸ್ಟಮರ್ಸ್ ಇದ್ದಾರೆ ನನ್ನ ಜೊತೆ ಇವತ್ತು. ಅವ್ರು ಸ್ಟಾರ್ಟಿಂಗಿಂದ ಒಂದು ಟೂ ತ್ರೀ ಇಯರ್ಸಿಂದನೂ ನನ್ನ ಜೊತೆ ಇದ್ದಾರೆ. ಹೇಗೆ ಅಂದರೆ ಜಸ್ಟ್ ಒಂದು ಮೆಸೇಜ್, ಇಂಗ್ಲೀಷಲ್ಲಿ ಮೆಸೇಜ್ ಹಾಕ್ತೀನಿ, ಅದಕ್ಕೊಂದು ರಿಪ್ಲೈ ಮಾಡ್ತಾರೆ ಅಷ್ಟು ಬಿಟ್ಟರೆ ಬೇರೆ ಒಂದೊಂದು ಸರಿ ತಮಿಳಲ್ಲೇ ಮೆಸೇಜ್ ಹಾಕ್ತಾರೆ ನನಗೆ, ವಾಯ್ಸ್ ಮೆಸೇಜ್ ಹಾಕ್ತಾರೆ. ನಾನು ಅದು ಇನ್ನೊಬ್ಬರನ್ನು ಇನ್ನೊಬ್ಬರ ಹತ್ರ ಕೇಳಿಕೊಂಡು ಅವರಿಗೆ ಅದೇ ರೀತಿಯಲ್ಲಿ ನಾನು ಕನ್ವಿಂಟ್ ಆಗಿ ಮೆಸೇಜ್ ಹಾಕಿ ಅವರನ್ನು ಇವತ್ತು ಕೂಡ ನನ್ನ ಬಿಸ್ನೆಸ್ಸಲ್ಲಿ ಇಟ್ಕೊಂಡಿದ್ದೀನಿ. ಅವರೆಲ್ಲರೂ ನನಗೆ ತುಂಬ ಸಪೋರ್ಟ್ ಮಾಡ್ತಾಯಿದ್ದಾರೆ.
ಶಶಿರೇಖಾ ಮೇಡಮ್ ಅವರು ನಮ್ಮ ಪರಿವಾರವನ್ನು ಮೂರು ತಿಂಗ್ ಮೂರು ವರ್ಷಗಳ ಹಿಂದೆ ಸೇರಿದ್ದಾರೆ. ಹಲವಾರು ಮ್ಯಾನಿಫೆಸ್ಟ್ ಮಾಡಿದ್ದಾರೆ ಅವರು. ತಾವು ಏನೇನು ಮ್ಯಾನಿಫೆಸ್ಟ್ ಮಾಡಿದ್ದೀರಿ ಈಗ?
ಹಾಂ, ನನ್ನ ಬಿಸ್ನೆಸ್ಸಲ್ಲಿ ಅಂದರೆ ನಾನು ಹಣದ ಬಗ್ಗೆ ಮ್ಯಾನಿಫೆಸ್ಟ್ ಮಾಡಿದ್ದೇನೆ. ಮತ್ತು ಆರೋಗ್ಯ, ನನಗೆ ಹೆಲ್ತ್ ಇಶ್ಯೂಸ್ ತುಂಬ ಇತ್ತು, ಲೋ ಬಿ ಪಿ. ನನಗೆ ಯಾವಾಗಲೂ ಹೆಚ್ಚಾಗಿ ನಾನು ರೆಸ್ಟಲ್ಲೇ ಇರ್ತಿದ್ದೆ, ಓಡಾಡೋಕ್ಕೂ ಆಗ್ತಾ ಇರಲಿಲ್ಲ. ಮನೇಲಿ ಕೆಲಸ ಮಾಡಿಕೊಂಡು ಮಕ್ಕಳು ನೋಡಿಕೊಂಡು ಬೇರೆ ಏನೋ ಕೆಲಸ ಮಾಡೋಕ್ಕೂ ಆಗ್ತಾ ಇರಲಿಲ್ಲ, ಅಷ್ಟೊಂದು ಇದಿತ್ತು. ನಾನು ಒಂಥರ ಡಿಪ್ರೆಷನ್ ಇದರಲ್ಲಿ ಆಗಿಬಿಟ್ಟಿದ್ದೆ ನಾನು. ಬರೀ ಮನೆ ಒಳಗೆ, ಮತ್ತು ಏನೂ ಹೊರಗಡೆ ತಲೆನೇ ಹಾಕ್ತಿರ್ಲಿಲ್ಲ, ಅಷ್ಟು ಅಷ್ಟರಲ್ಲೇ ಇದ್ದೆ ನಾನು. ಇವಾಗ ಆ ಹಣದ ಬಗ್ಗೆ, ಆರೋಗ್ಯದ ಬಗ್ಗೆ, ಇದು ರಿಲೇಷನ್ಶಿಪ್ಪು ಎಲ್ಲದರ ಬಗ್ಗೆನೂ ಮ್ಯಾನಿಫೆಸ್ಟ್ ಮಾಡ್ತೀನಿ. ಮತ್ತು ಬೆಳಿಗ್ಗೆ ಬೇಗ ಏಳೋದು, ಸ್ಟಾರ್ಟಿಂಗಿಂದಲೂ ನನಗೆ ಬೇಗ ಏಳೋ ಅಭ್ಯಾಸ ಇತ್ತು, ಫೈವ್ ತರ್ಟಿಗೆ ಏಳ್ತಾ ಇದ್ದೆ. ಬಟ್ ಇತ್ತೀಚೆಗೆ ಈ ಒಂದು ಕಾರ್ಯಾಗಾರಕ್ಕೆ ಜಾಯ್ನ್ ಆದಮೇಲೆ ಫೋರ್ ಫೋರ್ಟಿ ಫೈವ್ಗೆ ಎದ್ದೇಳ್ತೀನಿ. ಎದ್ದು ಧ್ಯಾನ ಮಾಡ್ತೀನಿ, ವಾಕ್ ಮಾಡ್ತೀನಿ.
ಮುಂದಿನ ದಿನಗಳಲ್ಲಿ ನಿಮ್ಮ ಬಿಸ್ನೆಸ್ಸನ್ನು ಜಾಸ್ತಿ ಮಾಡಲಿಕ್ಕೆ ಬೇರೆ ಏನಾದರೂ ಪ್ಲ್ಯಾನ್ಸ್ಗಳನ್ನು ಇಟ್ಕೊಂಡಿದ್ದೀರಾ ಮೇಡಮ್ ತಾವು?
ಹಾಂ ಸರ್, ಬೇರೆ ಪ್ಲ್ಯಾನ್ ಅಂದರೆ ಈಗ ಒಂದು ಸ್ವಲ್ಪ ದಿನದಲ್ಲಿ ಇನ್ನು ಶಾಪ್ ಇಡಬೇಕು ಅನ್ನೋದು ದೊಡ್ಡ ಆಸೆ ಇದೆ. ಅದ್ರ ಜೊತೆಗೆ ಬಟ್ಟೆ ಶಾಪ್ ಜೊತೆಗೆ ಜ್ಯುವೆಲ್ರಿನೂ ಇಡಬೇಕು ಅನ್ನೋದು ಆಸೆ ಇದೆ. ನಾನು ಸದ್ಯಕ್ಕೆ ಈಗ ಜ್ಯುವೆಲ್ರಿ ಆನ್ಲೈನಲ್ಲಿ ಸೇಲ್ ಮಾಡ್ತಾ ಇಲ್ಲ, ಅದನ್ನು ಕೂಡ ಶಾಪ್ ಇಡಬೇಕು. ಸ್ವಲ್ಪ ಮಕ್ಕಳನ್ನ ಸ್ಕೂಲಿಗೆ ಹಾಕ್ಕೊಂಡು ಶಾಪ್ ಇಡಬೇಕು ಅನ್ನೋದು ಇದೆ. ಮುಂದಿನ ದಿನಗಳಲ್ಲಿ ಆಗುತ್ತೆ ಸರ್, ಮಾಡೇ ಮಾಡ್ತೀನಿ.
ಸೊ ಇವತ್ತು ಈ ಕಾರ್ಯಾಗಾರದಲ್ಲಿ ಭಾಗವಹಿಸಿ ಬಂದಂಥ ಬದಲಾವಣೆಗಳು ಮತ್ತು ಈ ವ್ಯಾಪಾರದ ಬಗ್ಗೆ ತಮ್ಮ ಅನಿಸಿಕೆಗಳು ಈ ಸಂದರ್ಶನದಲ್ಲಿ ತಾವು ಹಂಚಿಕೊಂಡಿದ್ದೀರಿ. ನಾವು ನಿಮಗೆ ನಮ್ಮೆಲ್ಲರ ಪರಿವಾರದ ಪರವಾಗಿ ನಿಮಗೆ ಧನ್ಯವಾದವನ್ನು ಹೇಳ್ತೇನೆ. Thank you so much madam. Thanks.